ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ರಾತ್ರಿ ಉಳಿದ ಅನ್ನದಿಂದ ಒಂದು ರುಚಿಕರವಾದ ತಿಂಡಿ, ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೋಡಿ, ಒಂದು ಸಣ್ಣ ಬಟ್ಲಲ್ಲಿ ರೈಸ್ ಕೂಡ ತೊಗೊಂಡಿನಿ. ಅದೇ ಪ್ರಮಾಣದಲ್ಲಿ ಸ್ವಲ್ಪ ನಾನು ರವೆ ತೊಗೊಂಡಿನಿ, ಇಡ್ಲಿ ರವೆ. ಒಂದು ಅರ್ಧ ಮುಕ್ಕಾಲು ಗ್ಲಾಸ್ ಆಗೋವಷ್ಟು ಮೊಸರು ಕೂಡ ತೊಗೊಂಡಿನಿ. ಒಂದು ರುಚಿಕರ ಹೆಲ್ದಿ ತಿಂಡಿ ಅಂತಲೂ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಒಂದು ಬಟ್ಲಲ್ಲಿ ರೈಸ್ ತೊಗೊಂಡಿದ್ನಲ್ಲ, ನೈಟು ಉಳ್ದಿರೋದಾಗ್ಬೋದು, ಆವಾಗಲೇ ಮಾಡಿರೋದು ರೈಸ್ ಆಗಿರ್ಬೋದು, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ರವೆ ತೊಗೊಂಡಿದ್ನಲ್ವ, ಇಡ್ಲಿ ರವೆ, ಅದು ಲೈಟಾಗಿ ಬಿಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಪಾತ್ರೆಗೆ ಮೊಸರು ಕೂಡ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ ಪಾತ್ರೆಗೆ. ನೋಡಿ, ಸ್ವಲ್ಪ ಟೇಸ್ಟಿಗೆ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ನಾನು ತಿನ್ನೋ ಸೋಡಾ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಬಜ್ಜಿ ಬೋಂಡಾಗ ಸೋಡಾ ಹಾಕ್ತೀವಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ತುಂಬ ಹಾಕ್ಬೇಡಿ, ಒಂದು ಚಿಟಿಕೆ ಅಷ್ಟು ಹಾಕಿ ಹಾಕಿ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳೋಣ. ಹಾಗೆ ನೀರು ಹಾಕಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಒಂದೇ ಸಲ ಹಾಕಿ ಮಿಕ್ಸ್ ಮಾಡ್ಕೋಬೇಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇಡ್ಲಿ ಹದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಮುಂಚೆನೇ ತುಂಬ ನೀರು ಹಾಕಬೇಡಿ, ಯಾಕೆಂದರೆ ಆವಾಗಲೇ ಮಾಡ್ತಿರೋದಲ್ವ ಕಲಿಸ್ಕೊಂಡು, ಹಾಗಾಗಿ ತುಂಬ ನೀರಾದರೆ ಚೆನ್ನಾಗಿ ಬರಲ್ಲ ಇಡ್ಲಿ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಡ್ಲಿ ಹದಕ್ಕೆ ಬರೋವಷ್ಟು ಇದನ್ನು ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಮುಂದೆನೇ ಕಾಣಿಸ್ತಿದೆ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10-15 ನಿಮಿಷ ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ನೋಡಿ, ನಾನು ಸೊಪ್ಪು ಸಾಂಬಾರು ಕೂಡ ಮಾಡಿದ್ದೆ, ಇದನ್ನೇನು ತೋರಿಸಿಲ್ಲ. ನೋಡಿ, ಸಾಂಬಾರು ಬಿಸಿ ಬಿಸಿದು ರೆಡಿಯಾಗಿದೆ ಇವಾಗ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ನನಗೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ, ಹುಳ್ಚಿಕ್ಕಿ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೀನಿ. ಬೇಳೆ ದಾಲ್ ಥರ ಅಂತಲೂ ಹೇಳ್ಬೋದು, ಸೊಪ್ಪು ಸಾಂಬಾರು ಅಂತಲೂ ಹೇಳ್ಬೋದು. ನೋಡಿ, ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. 10 ನಿಮಿಷ ಅದು ಚೆನ್ನಾಗಿ ನೆಂದಿರುತ್ತೆ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿಬಿಟ್ಟು ನಾನು ಇಡ್ಲಿ ಹಿಟ್ಟು ಹಾಕಿ ಇಡ್ತಾಯಿದ್ದೀನಿ ನೋಡಿ.
ನೋಡು, ತೂತಿರುತ್ತಲ್ವ ಸೈಡಲ್ಲಿ ಇಡ್ಲಿ ಪಾತ್ರೆಗೆ, ಒಂದೇ ಪ್ರಮಾಣದಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಉಗಿ ಬಂದು ಚೆನ್ನಾಗಿ ಬೇಯೋಕ್ಕೆ ಇದು ಆಗುತ್ತೆ. ನೋಡಿ, ಮುಚ್ಚಿಬಿಟ್ಟು ಇಡ್ಲಿ ಪಾತ್ರೆ ಇಟ್ಟು ಒಂದು 10-15 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ಇಡ್ಲಿ ಕೂಡ ರೆಡಿ ಆಗ್ತಿದೆ. ಯಾರಿಗೆಲ್ಲ ಇಷ್ಟ ಬನ್ನಿ, ನನ್ನ ಚಾನಲ್ ನೋಡ್ತಿರೋರು, ನನ್ನ ಸಬ್ಸ್ಕ್ರೈಬರ್ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ರೆಡಿ ಆಯಿತು. ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡಿರೋದು. ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಕಾಗೆ ಕಪ್ಪು ಆದರೂ ಅದಕ್ಕೆ ಹಂಚು ತಿನ್ನುವ ಗುಣವಿದೆ. ಬದುಕೋಕ್ಕೆ ಬೇಕಾಗಿರೋದು ಬಣ್ಣ ಅಲ್ಲ, ಬಣ್ಣ ಬದಲಾಯಿಸದೇ ಇರುವ ಗುಣ ಮುಖ್ಯ. ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಅಂತ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿದೆ. 5 ನಿಮಿಷದಲ್ಲೆಲ್ಲ ಇಡ್ಲಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಸ್ಮೂತಾಗಿರುತ್ತೆ. ದೊಡ್ಡವರು ಚಿಕ್ಕವರು ಅನ್ನಂಗಿಲ್ಲ, ಅಷ್ಟು ಸ್ಮೂತಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿ ಆಯಿತು. ಬನ್ನಿ ಇವಾಗ ತಟ್ಟೆ ಕೂಡ ಸರ್ವ್ ಮಾಡ್ತೀನಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ತಟ್ಟೆಗೆ ಹಾಕಿದ್ದೀನಿ ನಾನು. ಚಟ್ನಿ ಏನು ಮಾಡಿಲ್ಲ, ಸಾಂಬಾರು ಮಾಡಿದ್ದೆ, ಹಾಗಾಗಿ. ನೋಡಿ ಎಷ್ಟು ಸ್ಮೂತಾಗಿದೆ, ಹೂ ಥರ ಆಗುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.